ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಈ ರಂಗೋಲಿ ಜೊತೆಗೆ ಒಂದೆರಡು ಬ್ಲೌಸು ವರ್ಕ್ ಮಾಡಿ ಸ್ಟಿಚ್ ಮಾಡಿರುವಂಥ ವರ್ಕ್ ಬ್ಲೌಸನ್ನು ತೋರಿಸ್ತಾ, ಹಾಗೆಯೇ ಒಬ್ಬರು ಕಸ್ಟಮರು ಮದುವೆದು ಸ್ಯಾರೀಸ್ ತೊಗೊಂಡು ಬಂದಿದ್ದರು. ಆ ಸ್ಯಾರೀಸ್ಗಳನ್ನು ತೋರಿಸ್ತಾ ಕೆಲವೊಂದು ಯೂಸ್ಫುಲ್ ಮಾಹಿತಿಯನ್ನು ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೊಳ್ತಿದ್ದೀನಿ. ಈಗ ಹಬ್ಬಗಳು ಶುರುವಾಗಿದೆ, ಸಾಲು ಸಾಲಾಗಿ ಹಬ್ಬಗಳ ಕೆಲಸನೂ ತುಂಬಾ ನಡೀತಿದೆ ಟೈಲರಿಂಗ್ ಶಾಪಲ್ಲಿ. ಅದ್ರ ಜೊತೆಗೇ ಮದುವೆ ಸೀಸನ್ನು ಸಹ ಸ್ಟಾರ್ಟ್ ಆಗಿದೆ. ಮದುವೆಗಳಿಗೆ ಸ್ಯಾರಿ ಪರ್ಚೇಸಿಂಗು ಹಾಗೆಯೇ ಜ್ಯುವೆಲರಿ ಪರ್ಚೇಸಿಂಗ್ ಎಲ್ಲ ಕಾರ್ಯಗಳು ನಡೀತಾ ಇರುತ್ತೆ. ಆಲ್ಮೋಸ್ಟು ನನ್ನ ಶಾಪ್ಗೆ ಸ್ಯಾರಿಗಳೆಲ್ಲ ಪರ್ಚೇಸ್ ಮಾಡಿಕೊಂಡು ತೊಗೊಂಡು ಬಂದು ಸ್ಟಿಚಿಂಗ್ ಕೊಡೋವಂಥ ಕಸ್ಟಮರ್ಸೇ ಇಷ್ಟು ದಿನ ಬರ್ತಾಯಿದ್ರು. ನೋಡಿ, ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ವ, ಸ್ಟಿಚಿಂಗ್ ಆಗಿರುವಂಥ ಎರಡು ಬ್ಲೌಸನ್ನು ತೋರಿಸ್ತೀನಿ ಅಂತೇಳ್ಬಿಟ್ಟು. ಇದು ಎಂಬ್ರಾಯ್ಡರಿ ವರ್ಕ್ ಮಾಡಿ ಸ್ಟಿಚ್ ಮಾಡಿರೋವಂಥ ಎರಡು ಬ್ಲೌಸು. ಇದು ನೋಡಿ, ವರ್ಕು ಯಾವ ರೀತಿ ಇದೆ ಅನ್ನೋದು ತೋರಿಸ್ತಿದ್ದೀನಿ. ಇದು ಸ್ಯಾರಿ ಬಂದು ನೋಡಿ, ಈ ಬ್ಲೌಸ್ದು ಸ್ಯಾರಿ. ಇದು ಸ್ಯಾರಿ ಕಲರ್ ಥ್ರೆಡ್ ಯೂಸ್ ಮಾಡಿ ವರ್ಕ್ ಮಾಡಿದ್ದೀನಿ. ಬೋಟ್ ನೆಕ್ಕು, ಬ್ಯಾಕ್ ಸೈಡು ಮತ್ತು ಸ್ಲೀವ್ಸಿಗೆ ಮಾತ್ರ ಡಿಸೈನ್ ಬಂದಿದೆ. ಫ್ರಂಟು ನಾರ್ಮಲ್ಲಾಗಿ ಫ್ರಂಟು ಸ್ಟಿಚ್ ಮಾಡಿದ್ದೀನಿ. ಇದು ನೋಡಿ ಇನ್ನೊಂದು ಬ್ಲೌಸು, ಇದೇ ಕಸ್ಟಮರ್ದೇ, ಅವರೇ ಚೂಸ್ ಮಾಡಿದಂಥ ಡಿಸೈನ್ ಇದು. ಸ್ಯಾರಿ ಪರ್ಚೇಸಿಂಗ್ ಮಾಡಿಕೊಂಡು ಶಾಪ್ಗೆ ತೊಗೊಂಡು ಬರ್ತಾಯಿದ್ರು. ಆದರೆ ಈ ಸಲ ಬಂದಂಥ ಕಸ್ಟಮರು ಮದುವೆ ಫಿಕ್ಸ್ ಆಗಿದೆ, ನವಂಬರಲ್ಲಿ ಮದುವೆ ಇದೆ, ಆದರೆ ಇನ್ನೂ ಸ್ಯಾರೀಸ್ ಎಲ್ಲ ತಗೊಂಡಿಲ್ಲ, ಯಾವ ಥರ ಸ್ಯಾರೀಸ್ ತೊಗೊಳ್ಬೇಕು, ಯಾವ ಥರ ಸ್ಟಿಚ್ ಮಾಡಿಸ್ಕೊಳ್ಬೇಕು ಅಂತೇಳ್ಬಿಟ್ಟು ಕೇಳೋದಕ್ಕೋಸ್ಕರ ಅವರು ಶಾಪ್ ತನಕ ಬಂದಿದ್ದರು, ತಾಯಿ ಮಗಳಿಬ್ಬರು. ನನ್ನ ಶಾಪ್ಗೆ ಸ್ಯಾರೀಸ್ ಜೊತೆ ಬರೋದೇ ಜಾಸ್ತಿ ಕಸ್ಟಮರ್ಸ್ ಯಾವಾಗಲೂ. ಫಸ್ಟ್ ಟೈಮ್ ಇವರು ಯಾವ ಥರ ಸ್ಟಿಚ್ ಮಾಡಿಸ್ಕೊಂಡ್ರೆ ಬೆಸ್ಟಾಗಿ ಇರುತ್ತೆ ಅಂತೇಳ್ಬಿಟ್ಟು ಕೇಳೋದಕ್ಕೆ ಬಂದಿದ್ದರು. ಅವ್ರಿಗೆ ನನಗೆ ಗೊತ್ತಿರೋಂಥ ಮಾಹಿತಿ ಕೊಟ್ಟು ಸುಮಾರು ಒಂದು ಹಾಫ್ ಆನ್ ಅವರ್ ನಾನು ಅವ್ರ ಜೊತೆ ಕುತ್ಕೊಂಡು ಮಾತಾಡಿದೆ. ಅವ್ರಿಗೆ ಏನೂ ಐಡಿಯಾ ಇರಲಿಲ್ಲ, ಎಷ್ಟು ಬ್ಲೌಸು ಹ್ಯಾಂಡ್ ವರ್ಕ್ ಮಾಡಿಸ್ಕೊಳ್ಬೇಕು, ಹಾಗೆಯೇ ಎಷ್ಟು ಬ್ಲೌಸು ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿಸ್ಕೊಳ್ಬೇಕು, ಹಾಗೆಯೇ ಫ್ಯಾನ್ಸಿಯಾಗಿ ಎಷ್ಟು ಬ್ಲೌಸು ಸ್ಟಿಚ್ ಮಾಡಿಸ್ಕೊಳ್ಬೇಕು, ಎಷ್ಟು ಸ್ಯಾರೀಸ್ನ ಪರ್ಚೇಸ್ ಮಾಡಬೇಕು ಅನ್ನೋದು ಏನೂ ಐಡಿಯಾ ಇರಲಿಲ್ಲ. ಒಂದು ಐಡಿಯಾಗೋಸ್ಕರ ಅವರು ಬಂದಿದ್ದರು. ನೋಡಿ, ನಾನು ಮೊದಲೇ ಹೇಳ್ದಾಗೆ ಕೆಲವು ಮದುವೆಗೆ ಬ ಸ್ಟಿಚಿಂಗ್ಗೆ ಬಂದಂಥ ಸ್ಯಾರೀಸ್ನು ತೋರಿಸ್ತೀನಿ ಈ ವಿಡಿಯೋದಲ್ಲಿ ಅಂತ ಹೇಳಿದ್ನಲ್ಲ, ಈಗ ಸ್ಯಾರೀಸ್ನೆಲ್ಲ ತೋರಿಸ್ತಿದ್ದೀನಿ. ಈ ಮದುವೆಯವರು ಸ್ಯಾರೀಸ್ನ ಸ್ಟಿಚಿಂಗ್ ಮಾಡೋದಕ್ಕೆ ತೊಗೊಂಬಂದು ಕೊಟ್ಟು ಹೋಗಿ ಒಂದು ತ್ರೀ ಫೋರ್ ಡೇಸ್ ಆಯಿತು. ಇವರು ಈ ಸ್ಯಾರೀಸು ತೊಗೊಂಡು ಬಂದು ಕೊಡೋದಕ್ಕೂ ಮುಂಚೆಯೇ ನನಗೆ ನನ್ನ ಹತ್ರ ಮಾಹಿತಿ ತಿಳ್ಕೊಳ್ಳೋದಕ್ಕೋಸ್ಕರ ತಾಯಿ ಮಗಳಿಬ್ಬರು ಬಂದಿದ್ದರು. ನಾನು ಅವರಿಗೆ ರಿಸೆಪ್ಷನ್ಗೆ ಗ್ರ್ಯಾಂಡಾಗಿರೋದಕ್ಕೋಸ್ಕರ ಹ್ಯಾಂಡ್ ವರ್ಕು ಯೂಸ್ ಮಾಡಿ ಬ್ಲೌಸನ್ನು ಸ್ಟಿಚ್ ಮಾಡಿಸ್ಕೊಳ್ಳಿ, ಹಾಗೆಯೇ ಮುಹೂರ್ತಕ್ಕೂ ಸಹ ನಿಮಗೆ ಗ್ರ್ಯಾಂಡ್ ಬೇಕು ಅಂದರೆ ಹ್ಯಾಂಡ್ ವರ್ಕಲ್ಲಿ ಬ್ಲೌಸನ್ನು ರೆಡಿ ಮಾಡಿಸ್ಕೊಳ್ಳಿ, ಇಲ್ಲ ನಮಗೆ ಸಿಂಪಲ್ ಆದರೆ ಪರವಾಗಿಲ್ಲ ಅನ್ನೋ ಹಾಗಿದ್ದರೆ ಎಂಬ್ರಾಯ್ಡರಿ ಮಾಡಿಸ್ಕೊಂಡ್ರೆ ಸಾಕು, ಮಷಿನ್ ಎಂಬ್ರಾಯ್ಡರಿ ಮಾಡಿಸ್ಕೊಂಡ್ರೆ ಸಾಕು ಅಂತ ಹೇಳಿದೆ. ಹಾಗೆಯೇ ಕೆಲವು ಶಾಸ್ತ್ರಗಳಿಗೂ ಸಹ ಸಿಂಪಲ್ಲಾಗಿ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿಸ್ಕೊಂಡ್ರು ಸಹ ನಡೆಯುತ್ತೆ. ಸ್ವಲ್ಪ ಬಜೆಟ್ ವೈಸು ಸಹ ಕಡಿಮೆನೇ ಆಗುತ್ತೆ ಕಂಪ್ಯೂಟರ್ ಎಂಬ್ರಾಯ್ಡರಿ. ಹ್ಯಾಂಡ್ ವರ್ಕು ಅಂದರೆ ಸ್ವಲ್ಪ ಪ್ರೈಸ್ ವೈಸು ಜಾಸ್ತಿನೇ ಆಗುತ್ತೆ ಅಂತೇಳ್ಬಿಟ್ಟು ಹೇಳಿದೆ. ಅವರು ಸಹ ಚೀಪ್ ಆ್ಯಂಡ್ ಬೆಸ್ಟಲ್ಲೇ ಥಿಂಕ್ ಮಾಡ್ತಿದ್ರು. ಕಡಿಮೆನಲ್ಲೇ ಸ್ವಲ್ಪ ಚೆನ್ನಾಗಿ ಫಂಕ್ಷನ್ಸ್ಗೆ ಬ್ಲೌಸಸ್ಸು ರೆಡಿ ಆಗಬೇಕು ಅನ್ನೋ ರೀತಿಯೇ ಆಲೋಚನೆ ಮಾಡ್ತಿದ್ರು. ಹ್ಯಾಂಡ್ ವರ್ಕ್ ಯಾವ ರೀತಿ ಬರುತ್ತೆ, ಹಾಗೆಯೇ ಕಂಪ್ಯೂಟರ್ ವರ್ಕ್ ಬ್ಲೌಸಸ್ಸು ಯಾವ ರೀತಿ ಕಾಣುತ್ತೆ ಅಂತೇಳ್ಬಿಟ್ಟು ಸ್ಯಾಂಪಲ್ ಬ್ಲೌಸಸ್ಸು ಸಹ ನನ್ನ ಶಾಪಲ್ಲಿ ಅವ್ರು ನೋಡಿದ್ರು. ಹಾಗೆಯೇ ಬ್ಲೌಸಸ್ ಜೊತೆಗೂ ಸಹ ಸ್ಯಾರಿ ಕುಚ್ಚು ಸಹ ಯಾವ ರೀತಿ ಕಟ್ಟಿಸ್ಕೊಳ್ಬೇಕು ಅನ್ನೋದು ಸಹ ನನ್ನ ಜೊತೆ ಅವರು ಡಿಸ್ಕಸ್ ಮಾಡಿದ್ರು. ತಾಯಿಗೆ ಹಾಗೆಯೇ ಮದುವೆ ಹುಡುಗಿಗೆ ರಿಸೆಪ್ಷನ್ಗೋಸ್ಕರ ಎರಡು ಸ್ಯಾರಿಗಳನ್ನು ಕ್ರೋಶ ಕುಚ್ಚಿಂದ ಸ್ವಲ್ಪ ಗ್ರ್ಯಾಂಡಾಗಿ ಕಟ್ಕೊಡಿ ಅಂತ ಕೇಳಿದ್ರು. ಹಾಗೆಯೇ ಬ್ಲೌಸಸ್ಸು ಸಹ ಹ್ಯಾಂಡ್ ವರ್ಕ್ ಬ್ಲೌಸ್ಗೆ ಅವರು ಡಿಸೈಡ್ ಆದರು. ಮುಹೂರ್ತಕ್ಕೆ ಕಂಪ್ಯೂಟರ್ ಎಂಬ್ರಾಯ್ಡರಿ ಬ್ಲೌಸಸ್ಸು ಸಾಕು ಅಂತೇಳ್ಬಿಟ್ಟು ಅವರು ಒಪ್ಕೊಂಡ್ರು. ಹಾಗೆಯೇ ಇನ್ನು ಬೇರೆ ಬೇರೆ ಶಾಸ್ತ್ರಗಳಿಗೋಸ್ಕರ ಹುಡುಗಿಗೆ ಒಂದು ಮೂರು ಬ್ಲೌಸು ಕಂಪ್ಯೂಟರ್ ಬ್ಲೌಸಸ್ಸು ಎಕ್ಸ್ಟ್ರಾ, ಮತ್ತು ಹುಡುಗಿ ಅವರ ತಾಯಿಗೆ ಒಂದು ಎರಡು ಬ್ಲೌಸ್ ಎಕ್ಸ್ಟ್ರಾ, ಈ ರೀತಿ ಅವರು ಡಿಸೈಡ್ ಮಾಡಿಕೊಂಡ್ರು. ಈ ಥರ ಸ್ಯಾರೀಸ್ ತೊಗೊಳಕ್ಕೂ ಮುಂಚೆನೇ ಯಾವ ಥರ ಬ್ಲೌಸಸ್ಸು ಸ್ಟಿಚ್ ಮಾಡಿಸ್ಕೊಳ್ಬೇಕು ಅಂತೇಳ್ಬಿಟ್ಟು ಒಂದು ಪ್ಲಾನ್ಗೋಸ್ಕರ ಅವರು ಬಂದಿದ್ದರು. ನನಗೊಂದು half an hour time waste ಆಯಿತು ಅನ್ನಿಸ್ತು, ಆದರೂ ಸಹ ಪರವಾಗಿಲ್ಲ, ಕಸ್ಟಮರ್ಸ್ಗೆ ಅನುಕೂಲಕ್ಕೋಸ್ಕರ ನಮ್ಮದು ಒಂದು half an hour one hour time ಹೋದರೂ ಪರವಾಗಿಲ್ಲ ಅಂತ ಅಂದ್ಕೊಂಡೆ. ಕೊನೆಗೆ ಸ್ಯಾರೀಸ್ ತೊಗೊಂಡಿದ್ದಾದಮೇಲೆ ಬರ್ತೀವಿ ಅಂತ ಹೇಳ್ಬಿಟ್ಟು ನಂಬರ್ ತೊಗೊಂಡು ಅವರು ಶಾಪಿಂದ ಹೋದರು. ಮದುವೆಗೆ ಬ್ಲೌಸಸ್ಸು ಸ್ಟಿಚ್ ಮಾಡಿಸ್ಕೊಳ್ಳೋರಿಗೋಸ್ಕರ ಈ ಮಾಹಿತಿ ಅನುಕೂಲ ಆಗ್ಬೋದು ಅಂತೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಈ ವಿಷಯದ ಬಗ್ಗೆ ಮಾಹಿತಿ ಕೊಡ್ತಿದ್ದೀನಿ. ನಾವು ಟೈಲರಿಂಗ್ ಶಾಪ್ ಅವರು ತುಂಬಾ ಬ್ಲೌಸಸ್ಸು ಸ್ಟಿಚ್ ಮಾಡ್ತಿರ್ತೀವಿ, ನಮಗೆ ಅದೇನು ಹೊಸದು ಅನಿಸೋದಿಲ್ಲ. ಆದರೆ ಮದುವೆ ಮಾಡೋರಿಗೆ ಒಂದೆರಡು ಮೂರು ಸೀರೆಗಳನ್ನೇ ಅವರು ಗ್ರ್ಯಾಂಡಾಗಿ ಸ್ಟಿಚ್ ಮಾಡಿಸ್ಕೊಳ್ಬೇಕು ಫಂಕ್ಷನ್ಗೆ ಅನ್ನೋವಂಥ ಆಸೆ ಇಟ್ಕೊಂಡಿರೋರಿಗೆ ಯಾವ ಥರ ಸ್ಟಿಚ್ ಮಾಡಿಸ್ಕೊಳ್ಬೇಕು ಅನ್ನೋ ಕನ್ಫ್ಯೂಷನ್ ಇಲ್ಲದೆ ಇರುತ್ತೆ ಅಂತೇಳ್ಬಿಟ್ಟು ನಾನು ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಟೈಲರಿಂಗ್ ರಿಲೇಟೆಡ್ ಮಾಹಿತಿಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching. Bye friends. Jai Shriram.